ಇಲ್ಲಿನ ಹೀರೋ ಹೀರೋಯಿನ್ಸ್ಗಳು ಬೇರೆ ಭಾಷೆಗೆ ಹೋಗ್ಲಿಕ್ಕೆ ಬಹುಶಃ ಇದು ಕಾರಣ ಅಂತ ಅನ್ಸುತ್ತ?
ಇಲ್ಲಿಯ ಸಂಭಾವನೆ ನನಗೇನು ಮುಜುಗರ ಇಲ್ಲ, ನಾನು ಇದ್ದಿದ್ದನ್ನ ಇದ್ದಂಗೆ ಹೇಳುವಂಥದ್ದು ನನ್ನ ವ್ಯಕ್ತಿತ್ವ. ಇದೇ ಕಾರಣ ಇಲ್ಲಿಯ ಪ್ರತಿಭೆಗೆ, ಇಲ್ಲಿನ ಹೈಯೆಸ್ಟ್ ಪ್ರತಿಭೆಗಳು, ಕರ್ನಾಟಕದ ಹೈಯೆಸ್ಟ್ ಪ್ರತಿಭೆಗಳು ಎಸ್ಟಾಬ್ಲಿಷ್ ಆಗಿ ಸೆಟ್ಲ್ ಆಗಿರೋದೇ ಬೇರೆ ಭಾಷೆಯಲ್ಲಿ. ಎಂಥ ನೀಚರಿದ್ದಾರೆ ಅಂತ ನಮ್ಮ ನಮ್ಮ ಕೆಲವು ಕನ್ನಡದ ಇಂಡಸ್ಟ್ರಿಯವರು ಎಷ್ಟು ನೀಚರಿದ್ದಾರೆ ಅಂತಂದರೆ, ನೀವಿಲ್ಲಿ ಜಾಸ್ತಿ ಪೇಮೆಂಟ್ ಕೊಡಬೇಡಿ, ಇಲ್ಲಿ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಡಿ, ಯಾಕಂದರೆ ಅದು ನಮಗೆ ಎಫೆಕ್ಟ್ ಆಗುತ್ತೆ, ನಮಗೆ ಇವ್ರದ್ದು ನಮ್ಮ ಪೇಮೆಂಟಿಗೆ ಇವ್ರು ಬರ್ತಾ ಇಲ್ಲ.
ಸ್ವತಃ ನಿತ್ಯಾನಂದ ಅವ್ರ ಜೊತೆ ಕೂಡ ಜರ್ನಿ ಮಾಡಿದ್ರಿ, ಹೇಗಿತ್ತು ಸರ್ ಆ ಜರ್ನಿ?
ಇದು ಆನಿಯನ್ ಇಲ್ದಿರೋದು ಬೇಡ, ಬೆಳ್ಳುಳ್ಳಿ ಇಲ್ದಿರೋದು ಬೇಡ, ಇದು ಇಲ್ದಿರೋದು ಬೇಡ, ಅದು ಇಲ್ದಿರೋದು ಬೇಡ ಅಂತ ಅಂತಿದ್ರು. ಅಂಥದ್ದು ಏನಾದ್ರೂ ಇದ್ದರೆ ತಂದು ಕೊಡಿ ಅಂತ. ಬ್ರೆಡ್ ಪೀಸ್ ಇತ್ತು, ಪ್ಲೇಟಿಗೆ ಹಾಕ್ಬಿಟ್ಟು ತಂದ್ಬಿಟ್ಟು ಇಟ್ಟೆ. ನೋಡಿದ್ರು, ನನ್ನನ್ನು ನೋಡಿದ್ರು.
வச்சாம்பாரு ஆப்பு எனக்கு.
ನಿತ್ಯಾನಂದ ಕೈಲಾಸ ಎಲ್ಲಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ?
ಇಲ್ಲ ಮ್ಯಾಮ್, ಅದು ಒಂದು ಕಾನ್ಸ್ಪಿರಸಿ, ಅದು ಆ್ಯಕ್ಚುಲಿ ಇಲ್ವೇ ಇಲ್ಲ ಅಂತಾರೆ ಕೆಲವರು.
காத்து மேல, காத்து கீழ, காத்து சைடுல, காத்து ரைட்ல.
ಅಕಸ್ಮಾತ್ ಟೆರರಿಸ್ಟ್ ಏನಾದರೂ ಇದ್ದರೆ ಹಾಕೋದೆ ಅಂತ, ಏನಾದ್ರೂ ಆಗಲಿ ನಮ್ಮ ದೇಶಕ್ಕೆ ನಮ್ಮ ಜನಗಳು ಇದಕ್ಕೆ ಬಂದರೆ ಚುಚ್ಚೋದೇ ಈ ಸಲ ಅಂತ, ಮುಂದೆ ಇರಲಿ ಹಿಂದೆ ಇರಲಿ. ಸರ್, ಶ್ರೀನಗರ್ ಲ್ಯಾಂಡ್ ಆದ ತಕ್ಷಣ ನನಗೆ ಕೆಳಗಡೆ ಹೋಗಿ ಐಸಲ್ಲಿ ಆಟ ಆಡಬೇಕು. ನಮ್ಮ ದೇಶದ ಜವಾನ್ಸ್ ಅಲ್ಲಿ ಹೋಗಿ ಸ್ವಲ್ಪ ಅಲ್ಲಿ ಐಸ್ ಇರುತ್ತೆ, ಅಲ್ಲಿ ಸ್ವಲ್ಪ ಆಟ ಆಡಿ ಮಜಾ ತಗೊಂಡು ಅವ್ರು ನನ್ನ ಗಾರ್ಡ್ ಮಾಡ್ತಾರೆ. ನಾನು ಕೆಲವು ಇದು ಎದುರಿಸಿದ್ದೀನಿ. ನಾನೊಂದು ಹಾರ್ಟ್, ಒಂದು ಒಬ್ಬರು ಅವರ ಪಲ್ಸ್ ಕಳ್ಕೊತಾ ಇದ್ರು, ಒಂದು ಲೇಡಿ, ಆ ಸಿಚುವೇಶನ್ ಒಂದು ಹ್ಯಾಂಡಲ್ ಮಾಡಿದ್ದೆ. ಇನ್ನೊಂದು ಬಾಂಬ್ ಥ್ರೆಟ್ ಇತ್ತು ಫ್ಲೈಟಿಗೆ, ಅದನ್ನೊಂದು ಆಪ್ರೇಟ್ ಮಾಡಿದ್ದೀನಿ.